ಮಗು, ನನ್ನ ಲೀಲೆಗಳು ನಿನ್ನ ಗಮನಕ್ಕೆ ಅಷ್ಟು ಸುಲಭಕ್ಕೆ ಬರಲಾರವು ಕಂದ. ನನ್ನ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ನಿನಗೆ ತಿಳಿಯುವುದಾದರೂ ಹೇಗೆ? ಅದನ್ನು ತಿಳಿಯಲು ನಿನಗೆ ಸಾಧ್ಯವ ಕಂದ? ನಿನ್ನ ಪರೀಕ್ಷೆ ಮಾಡುವವನೂ ನಾನೇ, ನಿನ್ನ ಜನ್ಮವೂ ನಾನೇ, ನಿನ್ನ ಕೊನೆಯೂ ನಾನೇ. ನನ್ನ ಮಗುವಿಗೆ ಯಾವುದು ಸರಿ, ಯಾವುದು ಸರಿಯಲ್ಲ ಹಾಗೂ ಏನು ಕೊಡಬೇಕು, ಏನು ಕೊಡಬಾರದು ನನಗೆ ತಿಳಿದಿದೆ ಮಗು. ನಾನು ನಿನ್ನ ಭಕ್ತಿಯಿಂದ ಪ್ರಸನ್ನನಾಗಿದ್ದೇನೆ ಕಂದ. ಕೇಳು, ಏನು ಬೇಕೋ ನಿನಗಾಗಿ ನಾನು ಕೊಡುವೆ. ನೀನು ಯಾವ ವರ ಕೇಳಿದರೂ ನಾನು ಕೊಡಲು ಸಿದ್ಧನಿದ್ದೇನೆ ಮಗು. ಕೇಳು, ಇಂದು ನಿನ್ನ ಪ್ರಾರ್ಥನೆಯಲ್ಲಿ ಏನೋ ಒಂದು ವಿಶೇಷತೆ ಇತ್ತು. ಇಷ್ಟು ದಿನಗಳಿಗಿಂತ ಭಿನ್ನವಾಗಿತ್ತು. ನಿನ್ನ ವೇದನೆ ತುಂಬಿದ ಕೂಗು ನನಗೆ ಕೇಳಿಸಿದೆ ಕಂದ. ನಿನ್ನನ್ನು ನಾನು ಅನೇಕ ರೀತಿಯಲ್ಲಿ ಪರೀಕ್ಷಿಸಿದರೂ ಕೂಡ ನೀನು ನಿನ್ನ ಅಚಲ ನಿರ್ಧಾರಗಳಲ್ಲಿ ನನ್ನನ್ನು ಇಟ್ಟು ಪೂಜಿಸಿದ್ದೀಯ, ನಾಮಗಳನ್ನು ಸ್ಮರಿಸಿದ್ದೀಯ, ಬಾಬಾ ನನ್ನ ಜೊತೆಗಿದ್ದಾರೆ ಎಂದು ಪರಿಪೂರ್ಣ ವಿಶ್ವಾಸದಿಂದ ನಂಬಿದ್ದೀಯ. ಆ ದೃಢತೆಯ ವಿಶ್ವಾಸಕ್ಕೆ ಒಲಿದು ನಾನು ನಿನ್ನ ಬಳಿ ಬಂದಿರುವೆ. ಈಗ ನೀನು ಏನು ಕೇಳಿದರೂ ನಾನು ಕೊಡಲು ಸಿದ್ಧನಿದ್ದೇನೆ ಕಂದ. ಕೇಳು ಮಗು. ನೀನು ನಿನ್ನ ಅಚಲ ನಿರ್ಧಾರಗಳಲ್ಲಿ ದೃಢವಾಗಿ ನಿಂತ ಕ್ಷಣವೇ ನಿನ್ನ ಪ್ರತಿ ಕ್ಷಣದ ಉಸಿರಾಟದಲ್ಲೂ ನನ್ನ ನಾಮಜಪದ ಅಂದರೆ ಆಟದಲ್ಲೂ ನನ್ನ ನಾಮಜಪದ ಉಸಿರೇ ಹೊರಬರುತ್ತಿದೆ ಮಗು. ಮಗು, ಇಂದು ನಿನ್ನ ಬಳಿ ಏನಿದೆಯೋ ಅದೆಲ್ಲವೂ ನಿನ್ನ ಹಣೆಯ ಬರಹದಲ್ಲಿತ್ತು. ಆದ ಕಾರಣ ಇದೆ ಎಂದು ಅಂದುಕೊಳ್ಳಬೇಡ. ಹಾಗೆ ಇಲ್ಲದಿರುವುದನ್ನು ಇಲ್ಲ ಅಂದುಕೊಂಡು ಕೊರಗಲೂ ಬೇಡ. ನೀನು ಎಷ್ಟು ಅರ್ಹನಾಗಿರುತ್ತೀಯೋ ಅಷ್ಟನ್ನೇ ಪಡೆದುಕೊಳ್ಳುತ್ತಾ ಹೋಗುತ್ತೀಯ. ಈ ನನ್ನ ಸೃಷ್ಟಿಯ ಪ್ರಕೃತಿ ತುಂಬ ನ್ಯಾಯಯುತವಾಗಿದೆ ಕಂದ. ನೀನು ಎಷ್ಟು ಹಕ್ಕುದಾರನಾಗಿರುವೆಯೋ ಅಷ್ಟೇ ನಿನಗೆ ಕೊಡುತ್ತದೆ. ಅದು ಏನೇ ಆಗಿರಲಿ, ಜ್ಞಾನವೇ ಆಗಲಿ, ಸಮೃದ್ಧಿಯೇ ಆಗಲಿ, ಬುದ್ಧಿಯೇ ಆಗಲಿ, ಸಂತೋಷವೇ ಆಗಲಿ, ನೆಮ್ಮದಿಯೇ ಆಗಲಿ, ಆರೋಗ್ಯವೇ ಆಗಲಿ, ನೀನು ಬಯಸುವ ಧನವೇ ಆಗಲಿ, ಅದು ನಿನ್ನ ಬಳಿ ಈಗ ಎಷ್ಟಿದೆಯೋ ಅಷ್ಟೇ ಹಕ್ಕುದಾರನಾಗಿದ್ದೀಯ ಈಗ ನೀನು. ಆದರೆ ಮಗು, ಇದಕ್ಕಿಂತ ಹೆಚ್ಚಿನದನ್ನು ನೀನು ಪಡೆಯಲು ಇಚ್ಛಿಸುತ್ತಿದ್ದೀಯಾ ಅಂದರೆ ಅದಕ್ಕೆ ತಕ್ಕವನಾಗಬೇಕಾಗಿದೆ ನೀನು. ನೀನು ಈ ರೀತಿಯಾಗಲು ನಿನ್ನಲ್ಲಿ ಯಾವ ಗುಣವಿರಬೇಕು ಅಂದರೆ ಈ ನನ್ನ ಕಥೆಯನ್ನು ಕೇಳು ಈ ಸಂದೇಶದ ಮೂಲಕ. ಮಗು, ಕೇವಲ ಕೇಳಬೇಡ, ಇದನ್ನು ನಿನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಯಾಗಿಸು ಕಂದ. ಮಗು, ಬಾಬಾ ದಿನನಿತ್ಯ ಉಪದೇಶಗಳನ್ನು ಹೇಳುತ್ತಿದ್ದರು. ಅದನ್ನು ಕೇಳಲು ರಾಶಿಗಟ್ಟಲೆ ಜನರು ಬಂದು ಸೇರುತ್ತಿದ್ದರು. ಮೊದಲನೆಯ ದಿನ ಬಾಬಾರವರ ಉಪದೇಶಗಳನ್ನು ಕೇಳಲು 1000 ಜನ ಬಂದರು. ಆ ದಿನ ಬಾಬಾ ಸಭೆಗೆ ಬಂದರು. ಸಭೆಗೆ ಬಂದು ಜನರನ್ನೆಲ್ಲ ನೋಡುತ್ತಾ ಮುಗುಳು ನಗುತ್ತಾ ಸಭೆಯಲ್ಲಿ ಏನೂ ಮಾತನಾಡದೆ ಮರಳಿ ಹೋದರು. ಇದನ್ನು ನೋಡಿದ ಜನರ ಮನಸ್ಸಿನಲ್ಲಿ ಉದ್ವೇಗ ಉಂಟಾಯಿತು. ಆದರೂ ಸಮಾಧಾನದಿಂದ ಯಾರೂ ಏನೂ ಪ್ರಶ್ನೆಯನ್ನ ಮಾಡದೆ ಮರಳಿ ಹೋದರು. ದಿನವೂ ಹೀಗೆಯೇ ಆಯಿತು. ಬಾಬಾ ಸಭೆಗೆ ಬಂದರು. ಅಲ್ಲಿರುವ ಜನರನ್ನೆಲ್ಲ, ತನ್ನ ಭಕ್ತರನ್ನೆಲ್ಲ ನೋಡಿದರು. ಅವರಿಗೆ ನಗು ಮೊಗದೊಂದಿಗೆ ಸ್ವಾಗತಿಸಿ ಹಾಗೆಯೇ ಮರಳಿ ಹೋದರು. ಜನರಲ್ಲಿ ಬಾಬಾ ಯಾಕೆ ಹೀಗೆ ಮಾಡುತ್ತಿದ್ದಾರೆ ಎನ್ನುವ ನಿರಾಸೆ ಮೂಡಿತು. ಧೈರ್ಯ ಮಾಡಿ ಯಾರೂ ಬಾಬಾನನ್ನ ಪ್ರಶ್ನಿಸಲಿಲ್ಲ. ಆದರೆ ಮರುದಿನವೂ ಜನರು ಕಡಿಮೆ ಸಂಖ್ಯೆಯಲ್ಲಿ ಬಂದು ಸೇರಿದರು. ಈ ದಿನ ಬಾಬಾ ಮತ್ತೆ ಬಂದರು ಸಭೆಗೆ, ಉಪದೇಶಗಳನ್ನು ಹೇಳಲಿಲ್ಲ. ಮತ್ತೆ ಮರುದಿನವೂ ಹಾಗೆಯೇ ಹೋದರು. ಈಗ ಜನರಲ್ಲಿ ಸ್ವಲ್ಪ ಕೋಪದ ಭಾವನೆ ಮೂಡಿತು. ಯಾಕೆ ಹೀಗೆ ಮಾಡುತ್ತಿದ್ದಾರೆ?
ಕ್ಷಣದಲ್ಲೇ ಅವರಿಗೆ ಸಿಟ್ಟಿನ ಭಾವನೆ ಮೂಡಿತು. ದಿನವೂ ಬಂದರು, ಆ ದಿನವೂ ಇದೇ ರೀತಿಯಾಯಿತು. ನಾವು ನಮ್ಮ ಕೆಲಸ ಕಾರ್ಯವನ್ನೆಲ್ಲ ಬಿಟ್ಟು ಬಾಬಾರವರು ಏನಾದರೂ ಚಮತ್ಕಾರ ಮಾಡುತ್ತಾರೆ ಎಂದು ನಂಬಿ ಬಂದಿದ್ದೇವೆ. ಆದರೂ ಕೂಡ ಬಾಬಾ ಯಾಕೆ ಹೀಗೆ ಈ ರೀತಿ ಮಾಡುತ್ತಿದ್ದಾರೆ ಎಂದು ಅವರವರೇ ಮಾತನಾಡಿಕೊಳ್ಳಲು ಶುರು ಮಾಡಿದರು. ಕೂಡ ಯಾರು ಏನೂ ಪ್ರಶ್ನೆಯನ್ನು ಮಾಡಲಿಲ್ಲ. ಮತ್ತೆ ಮನೆಗೆ ಮರಳಿದರು. ಮತ್ತೆ ಮರುದಿನವೂ ಇದೇ ರೀತಿ ಆಯಿತು. ಸ್ನೇಹಿತರೆ, ಈಗ ನಿಮ್ಮ ಮನಸ್ಸಿನಲ್ಲೂ ಸಿಟ್ಟು ಮೂಡುತ್ತಿದೆ ತಾನೇ? ಎಷ್ಟು ಬಾರಿ ಇದೇ ರೀತಿ ಇದನ್ನು ಪರಿವರ್ತನೆ ಪುನರಾವರ್ತಿಸುತ್ತಿದ್ದೀರಾ ಎಂದು ಬೇಗ ಹೇಳಿ ಎಂದು ನೀವು ಕೂಡ ಕಾತುರರಾಗಿ ಕಾಯುತ್ತಿದ್ದೀರಾ ತಾನೇ? ಎಲ್ಲೋ ಒಂದು ಮನಸ್ಸಿನ ಮೂಲೆಯಲ್ಲಿ ಸಿಟ್ಟಿನ ಭಾವನೆ ಮೂಡುತ್ತಿದೆ ಅಲ್ಲವೇ? ಬೇಗ ಹೇಳುವುದನ್ನು ಬಿಟ್ಟು ಈ ಸಂದೇಶದಲ್ಲಿ ಯಾಕೆ ಇವರು ಈ ರೀತಿ ಉದ್ದವಾಗಿ ಎಳೆಯುತ್ತಿದ್ದಾರೆ ಎಂದು ನಿಮ್ಮ ಮನಸ್ಸಿನಲ್ಲೂ ಅನಿಸುತ್ತಿದೆಯಾ? ಆದರೆ ಖಂಡಿತವಾಗಿಯೂ ಈ ಸಂದೇಶ ನಿಮಗಾಗಿಯೇ ಇದೆ. ನೀವು ಇದನ್ನು ಪೂರ್ಣ ಪ್ರಮಾಣದಲ್ಲಿ ಕೇಳಲೇಬೇಕು. ಹೀಗೆ ಮತ್ತೆ ಮರುದಿನವೂ ಕೂಡ ಬಾಬಾರವರ ಉಪದೇಶಗಳನ್ನು ಕೇಳಲು ಕಡಿಮೆ ಸಂಖ್ಯೆಯಲ್ಲಿ, ಅಂದರೆ 100 ಸಂಖ್ಯೆಯಲ್ಲಿ ಜನರು ಸೇರಿದರು. ಈಗಲೂ ಕೂಡ ಬಾಬಾ ಸಭೆಗೆ ಬಂದರು, ಜನರನ್ನು ನೋಡಿದರು, ಹಾಗೆ ನಗುಮೊಗದೊಂದಿಗೆ ಮತ್ತೆ ಮರಳಿ ಹೋದರು. ಈಗಲೂ ಕೂಡ ಜನರಲ್ಲಿ ಅತ್ಯಂತ ಕೋಪದ ಭಾವನೆ, ನಿರಾಸೆ ಮೂಡಿ ಅತಿಯಾದ ಕೋಪದ ಭಾವನೆ ಮೂಡಿತು. ಈಗ ಗೊಣಗಲು ಶುರು ಮಾಡಿದರು, ಕೇಳುವಂತೆ ಗೊಣಗಲು ಶುರು ಮಾಡಿದರು. ಆದರೂ ಕೂಡ ಬಾಬಾ ಎಲ್ಲವನ್ನ ಕೇಳಿಸಿಕೊಂಡು ಕೇಳಿಸಿಕೊಳ್ಳದ ರೀತಿಯಲ್ಲಿ ಹಾಗೆಯೇ ಮರಳಿ ಹೋದರು. ಮರುದಿನವೂ ಕೂಡ ಬಾಬಾನ ಉಪದೇಶಗಳನ್ನು ಕೇಳಲು ಈ ದಿನ ಕೇವಲ 30 ಜನ ಮಾತ್ರ ಬಂದರು. ಕೂಡ ಬಾಬಾ ಸಭೆಗೆ ಬಂದರು, ಅವರನ್ನು ನೋಡಿದರು, ಹಾಗೆಯೇ ನಗುಮೊಗದೊಂದಿಗೆ ಮರಳಿ ಹೋದರು. ಮತ್ತೆ ಮರುದಿನವೂ ಕೂಡ ಬಾಬಾನ ಸಂದೇಶಗಳನ್ನು ಜನರು ಕೇಳಲು ಬಂದರು. ಆದರೆ ಈ ಸಮಯದಲ್ಲಿ ಕೇವಲ 15 ಜನ ಮಾತ್ರ ಬಂದರು. ಸ್ನೇಹಿತರೆ, 1000 ಜನಸಂಖ್ಯೆಯಲ್ಲಿ ಬರುತ್ತಿದ್ದ ಜನರು ಬಾಬಾರವರು ಏನೂ ಹೇಳುತ್ತಿಲ್ಲ ಅನ್ನುವ ಒಂದೇ ಒಂದು ಕಾರಣದಿಂದ ಮರಳಿ ಮರಳಿ ಹೋಗಿ ಜನಸಂಖ್ಯೆಯೇ ಕಡಿಮೆಯಾಗುತ್ತಾ ಹೋಯಿತು. ಈ ರೀತಿಯಾಗಿ ಕೊನೆಗೆ ಉಳಿದವರು 15 ಜನ ಮಾತ್ರ. ಈಗ ಬಾಬಾ ಸಭೆಗೆ ಬಂದರು, ಅವರು ಉಪದೇಶಗಳನ್ನು ಕೊಡಲು ನೋಡಿದರು. ಈಗ ಬಾಬಾ ಸಭೆಗೆ ಬಂದರು. ಸಭೆಯಲ್ಲಿ ಕೇವಲ 15 ಜನಗಳನ್ನು ನೋಡಿದರು. ಹಾಗೆ ನಗುಮುಖದೊಂದಿಗೆ ತಮ್ಮ ಸ್ಥಾನವನ್ನು ಅಲಂಕರಿಸಿದರು. ಹಾಗೆ ಉಪದೇಶಗಳನ್ನು ನೀಡಿದರು. ಇವರೇ ಕೊನೆಗೆ ಬಾಬಾನ ಪರಮ ಭಕ್ತರಾಗಿ ಹೊರಹೊಮ್ಮಿದರು. ಹಾಗೆ ಎಲ್ಲ ದೇಶದ ಮೂಲೆ ಮೂಲೆಗಳಲ್ಲೂ ಬಾಬಾನ ಮಹಿಮೆಗಳನ್ನು, ಲೀಲೆಗಳನ್ನು ಹಾಗೂ ಚಮತ್ಕಾರಗಳನ್ನು, ಪವಾಡಗಳನ್ನು, ಅವರ ಸರಳವಾದ ಉಪದೇಶಗಳನ್ನು ಹಾಗೂ ಜನರಿಗೆ ಅತ್ಯಂತ ಹತ್ತಿರವಾದ ಮನಸ್ಸಿಗೆ ಸ್ಪರ್ಶವಾಗುವಂತಹ 11 ವಚನಗಳನ್ನು ನೀಡಲು ಶುರು ಮಾಡಿದರು. ಹಾಗೂ ದೇಶದ ಮೂಲೆ ಮೂಲೆಗೂ ಇವರ ಖ್ಯಾತಿಯನ್ನು ಅಭಿವೃದ್ಧಿಪಡಿಸಿ ಜನರು ಮೂಲೆ ಮೂಲೆಗಳಿಂದಲೂ ಬಾಬಾನ ಪವಾಡಗಳನ್ನು, ಚಮತ್ಕಾರಗಳನ್ನು, ಅವರ ಮಹಿಮೆಗಳನ್ನು, ಅವರ ಉದಿಯ ಪ್ರಸಾದದ ಸೇವನೆಯನ್ನು ಮಾಡಲು ಅನೇಕ ಊರು ಊರುಗಳಿಂದ, ದೇಶದ ಮೂಲೆ ಮೂಲೆಗಳಿಂದ ಜನರು ಬರಲು ಕಾರಣರಾದರು ಸ್ನೇಹಿತರೆ. ಹೀಗೆ ದಿನನಿತ್ಯ ಬಾಬಾನ ಮಹಿಮೆಗಳನ್ನು ಪ್ರಚಾರ ಮಾಡಿದರು. ಹಾಗೆ ಅವರಲ್ಲಿ ಒಬ್ಬರು ಹೀಗೆ ಕೇಳಿದರು, ಬಾಬಾ ಯಾಕೆ ಇಷ್ಟು ದಿನ ನೀವು ಸಭೆಯಲ್ಲಿ ಕುಳಿತುಕೊಳ್ಳದೆ ಉಪದೇಶಗಳನ್ನು ಕೊಡದೆ ಹಿಂದಿರುಗಿ ಹೋಗುತ್ತಿದ್ದೀರಿ ಅಂತ ಕೇಳಿದರು. ತುಂಬ ಜನರು ಇದ್ದರೂ ಕೂಡ ನೀವು ಯಾಕೆ ಮರಳಿ ಹೋದಿರಿ ಅಂತ ಹೇಳಿ ಬಾಬಾನನ್ನು ಕೇಳ್ತಾರೆ. ಬಾಬಾ ಅದಕ್ಕೆ ನಿಧಾನವಾಗಿ ಉತ್ತರವನ್ನು ಹೇಳಲು ಶುರು ಮಾಡ್ತಾರೆ.
ಮೊದಲ ದಿನ 1000 ಜನ ಸೇರಿದ್ದರು ನಿಜ. ಅದರಲ್ಲಿ ಎಲ್ಲರೂ ನನ್ನ ಸಂದೇಶಗಳನ್ನು ಕೇಳಲು, ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗಲು ಬಂದವರು ಯಾರೂ ಇರಲಿಲ್ಲ. ಹೇಳಿದರೂ ಬಾಬಾ ಪವಾಡಗಳನ್ನು ಲೀಲೆಗಳನ್ನು ಮಾಡುತ್ತಾರೆ ಎಂದು ಬಂದಿದ್ದರಷ್ಟೇ. ಅವರಿಗೆ ನನ್ನ ಸಂದೇಶಗಳಲ್ಲಿ ಯಾವ ರೀತಿಯ ಆಸಕ್ತಿಯೂ ಇರಲಿಲ್ಲ. ಸಂದೇಶಗಳನ್ನು ಅವರಿಗೆ ನಾನು ಆಗ ಕೊಟ್ಟಿದ್ದರೂ ಕೂಡ ಅವರು ಬದಲಾವಣೆಯಾಗುವ ಇಚ್ಛೆಯೇ ಅವರಲ್ಲಿ ಇರಲಿಲ್ಲ. ಅವರು ಯಾರೋ ಹೇಳಿದರು ಎಂದು ನನ್ನ ಸಭೆಯಲ್ಲಿ ಏನು ನಡೆಯುತ್ತದೆ ಎಂದು ನೋಡಲು ಬಂದಿದ್ದರು, ಪರೀಕ್ಷಿಸಲು ಬಂದಿದ್ದರು ಅಷ್ಟೇ. ನನ್ನ ಕೆಲಸಕ್ಕೆ ಬರದವರಾಗಿದ್ದರು. ಅವರಿಗೆ ನನ್ನ ಜ್ಞಾನ ನೀಡುವ ಸಂದೇಶಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿಯೇ ಇರಲಿಲ್ಲ. ಹಾಗೂ ಅವನ್ನು ಬೇರೆಯವರಿಗೂ ಕೂಡ ರವಾನಿಸುವ ಶಕ್ತರೂ ಅವರಾಗಿರಲಿಲ್ಲ. ನನ್ನ ಬಳಿ ಎಷ್ಟು ಜನರು ಬರುತ್ತಾರೆ ಎನ್ನುವುದು ಮುಖ್ಯವಲ್ಲ, ಯಾರು ದೃಢವಾಗಿ ಅಚಲ ವಿಶ್ವಾಸದಿಂದ ನಿಲ್ಲುತ್ತಾರೆ ಅನ್ನುವುದು ಮುಖ್ಯ. ಯಾರು ನನ್ನಲ್ಲಿ ಶುದ್ಧವಾದ, ಪ್ರಾಮಾಣಿಕವಾದ, ನಿಶ್ಚಲವಾದ ಭಕ್ತಿಯನ್ನು ಇಟ್ಟಿರುತ್ತಾರೆ ಎನ್ನುವುದು ಮುಖ್ಯ. ಎಷ್ಟು ಒಳ್ಳೆಯ ಗುಣ, ರೀತಿ, ನಡತೆಗಳಿಂದ ಬದಲಾಗಿದ್ದಾರೆ ಎನ್ನುವುದು ಮುಖ್ಯ ಕಂದ. ಮಹಿಮೆಗಳನ್ನು, ನನ್ನ ಲೀಲೆಗಳನ್ನು, ಪವಾಡಗಳನ್ನು ನೋಡಲು ಬಯಸಿದರೆ ನಾನು ಖಂಡಿತವಾಗಿಯೂ ಅವರ ಜೀವನದಲ್ಲಿ ಪವಾಡಗಳನ್ನು, ಲೀಲೆಗಳನ್ನು ತೋರಲು ಬಯಸುತ್ತೇನೆ, ತೋರಿಸುತ್ತೇನೆ. ಆದರೆ ಅವರಿಗೆ ಆ ದೃಢತೆ, ನಂಬಿಕೆ, ವಿಶ್ವಾಸ ಅಚಲವಾಗಿರಬೇಕು. ನಾನು ಅವರಲ್ಲಿ ಸ್ಥಿರವಾಗಿ, ಶಾಶ್ವತವಾಗಿ ನೆಲೆಸುತ್ತೇನೆ. ಆಗ ಯಾವುದೇ ಲೌಕಿಕ ಬಾಧೆಗಳು ಅವರನ್ನು ಬಾಧಿಸುವುದಿಲ್ಲ. ಕೂಡ ನನ್ನ ಮಹಿಮೆಯನ್ನು ಜನರಿಗೆ ತಿಳಿಸುತ್ತಾರೆ, ಹಾಗೆ ನನ್ನೆಡೆಗೆ ಕರೆತರುತ್ತಾರೆ. ಹಾಗೆ ಬೇರೆಯವರು ಕಷ್ಟದಲ್ಲಿದ್ದಾಗ ಅವರಿಗೂ ಸಹ ಬಾಬಾನ ಹತ್ತಿರ ಹೋಗಿ ಅವರ ಉಪದೇಶಗಳನ್ನು ಕೇಳಿ, ಅವರ ಪೂಜೆಗಳನ್ನು ಮಾಡಿ, ಶುದ್ಧತೆಯ ಭಾವದಿಂದ, ಒಳ್ಳೆಯ ಗುಣಗಳಿಂದ ಬದಲಾಗಿ ಖಂಡಿತ ಬಾಬಾರವರು ನಿಮ್ಮಲ್ಲಿ ಬಂದು ನೆಲೆಸುತ್ತಾರೆ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತಾರೆ ಎಂದು ದೃಢವಾದ ವಿಶ್ವಾಸದೊಂದಿಗೆ ತಿಳಿಸುವರಾಗಿರಬೇಕು. ಅಂತಹ ವಿಶ್ವಾಸದಿಂದ ತಿಳಿಸಿದರೆ ಅವರೂ ಕೂಡ ಈ ದುಃಖದಲ್ಲೇ ಮುಳುಗಿರುವ, ಈ ಲೌಕಿಕ ಆಸೆಗಳಿಗೆ ಬಲಿಯಾಗಿರುವ ಎಷ್ಟೋ ಜನರು ನನ್ನ ಬಳಿ ಬರಲು ಸಹಾಯವಾಗುತ್ತದೆ. ಇದರಿಂದ ಅವರ ಎಲ್ಲ ದುಃಖ, ನಿರಾಸೆಗಳು, ಸಮಸ್ಯೆಗಳು ಅಂತ್ಯಗೊಳ್ಳುತ್ತವೆ. ಅದಕ್ಕಾಗಿಯೇ ನಾನು ಈ ರೀತಿ ಮಾಡಿದೆ. ಅಷ್ಟು ಜನರಲ್ಲಿ ದಿನನಿತ್ಯ ನಾನು ಉಪದೇಶಗಳನ್ನು ಕೊಡದೆ ಕೊಡದೆ ಹೋಗಿದ್ದಕ್ಕೆ ಕೊನೆಗೆ ಉಳಿದಿದ್ದು ಗಟ್ಟಿ ಕಾಳುಗಳು ಮಾತ್ರವೇ. ಆ ಗಟ್ಟಿ ಕಾಳುಗಳೇ ನೀವಾಗಿದ್ದೀರಾ. ಹಾಗಾಗಿಯೇ ಪೂರ್ಣವಾದ ಆಶೀರ್ವಾದ ಸದಾ ಕಾಲಕ್ಕೂ ಜನ್ಮ ಜನ್ಮಕ್ಕೂ ನಿಮಗೆ ಸಿಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದಕ್ಕೆ ನಾನು ಮರಳಿ ಹೋದೆ. ನಾನು ತಿಳಿಯಬೇಕಿತ್ತು ನನ್ನಲ್ಲಿ ದೃಢವಾದ ಭಕ್ತಿ, ಶ್ರದ್ಧೆ ಯಾರು ಇಟ್ಟು ನಿಲ್ಲುವವರು ಎನ್ನುವುದನ್ನು. ಅಂತರಾತ್ಮದಲ್ಲಿ ನನ್ನನ್ನು ನೆಲೆಯಾಗಿಸಿಕೊಂಡಿದ್ದಾರೋ ಅವರನ್ನು ನಾನು ಹುಡುಕಬೇಕಿತ್ತು. ಹಾಗಾಗಿ ನಾನು ದಿನನಿತ್ಯ ಸಭೆಗೆ ಬಂದು ಮರಳಿ ಹೋಗುತ್ತಿದ್ದೆ ಅನ್ನುತ್ತಾರೆ ಬಾಬಾ. ಯಾರು ನನ್ನ ಬಳಿ, ಯಾರೋ ನನ್ನ ಅವತಾರಗಳ ಬಗ್ಗೆ, ಲೀಲೆಗಳ ಬಗ್ಗೆ, ಪವಾಡಗಳ ಬಗ್ಗೆ ಕೇವಲ ನೋಡಲು ಕೇಳಲು ಬಂದಿದ್ದಾರೋ ಅವರು ಹಾಗೆಯೇ ಒಬ್ಬರಾಗಿ ದಿನನಿತ್ಯ ಹಿಂದೆ ಸರಿದರು. ಯಾರಲ್ಲಿ ಧೈರ್ಯ, ವಿಶ್ವಾಸ, ದೃಢತೆ, ಭಕ್ತಿ ಇತ್ತೋ ಮಾತ್ರ ಮುಕ್ತಿಯ ಮಾರ್ಗ ಸಿಕ್ಕಿತು. ಜೀವನದಲ್ಲಿ ಈ ಜೀವನವನ್ನು ಎದುರಿಸುವ ಶಕ್ತಿಯೂ ಜ್ಞಾನವೂ ಸಂಪತ್ತು ಸಿಕ್ಕಿತು. ಯಾರು ನನ್ನ ಉಪದೇಶಗಳನ್ನು ಕೇವಲ ಅನುಮಾನದಿಂದ ನೋಡಲು ಏನಿದೆ ಅಂತ ತಿಳಿಯಲು ಬಂದಿದ್ದರೋ ಅವರು ಈಗಲೂ ಅದೇ ಸಮಸ್ಯೆ ಎನ್ನುವ ಸುಳಿಗೆ ಸಿಲುಕಿ ಮನೆಯಲ್ಲಿಯೇ ಇದ್ದಾರೆ. ಪ್ರಶ್ನೆ ಇದಾಗಿದೆ, ನಾನು ನಿನಗೆ ಏನು ಕೊಡುತ್ತೇನೆ ಅನ್ನುವುದಕ್ಕಿಂತ ಪ್ರಶ್ನೆ ಇದಾಗಿರಲಿ, ನೀನು ನನ್ನಿಂದ ಏನು ತೆಗೆದುಕೊಳ್ಳುತ್ತೀಯ ಅನ್ನುವುದು. ನೀನು ನಿನ್ನ ಪಾತ್ರ ಎಷ್ಟಿದೆ, ಹಾಗೆ ನೀನು ಎಷ್ಟು ತೆಗೆದುಕೊಳ್ಳಲು ಹಕ್ಕುದಾರನಾಗಿದ್ದೀಯೋ, ಏನು ತೆಗೆದುಕೊಳ್ಳಲು ನೀನು ಹಕ್ಕುದಾರನಾಗಿದೆಯೋ ಅದು ನಿನಗೆ ಖಂಡಿತ ಸಿಗುತ್ತದೆ ಬಾಬಾ ಅವನಿಗೆ ಹೇಳುತ್ತಾರೆ. ಆಗ ಅವರಲ್ಲಿ ಮತ್ತೊಬ್ಬ, ಬಾಬಾ ಒಳ್ಳೆಯ ರೀತಿ ಅರ್ಹರಾಗಿ ಬದುಕಲು ಏನು ಮಾಡಬೇಕು ಎಂದು ಕೇಳುತ್ತಾನೆ. ಆಗ ಬಾಬಾ ಹೇಳುತ್ತಾರೆ, ಧೈರ್ಯ ನಿನ್ನಲ್ಲಿ, ನಿನ್ನ ಮನಸ್ಸಿನಲ್ಲಿ ಆಳವಾಗಿ ಇದ್ದರೆ ನೀನು ಏನು ಬೇಕಾದರೂ ಪಡೆಯಬಹುದು. ನಿನ್ನಲ್ಲಿ ದೃಢವಾದ ಆತ್ಮವಿಶ್ವಾಸವಿರಬೇಕು ಅಂತ ಹೇಳ್ತಾರೆ. ನನ್ನ ಉಪದೇಶ ಕೇಳಲು ಬಂದವರಲ್ಲಿ ಯಾರಿಗೆ ತಾಳ್ಮೆ, ಶ್ರದ್ಧೆ, ಭಕ್ತಿ, ವಿಶ್ವಾಸ, ನಂಬಿಕೆ, ಧೈರ್ಯ ದೃಢವಾಗಿತ್ತೋ ಅವರು ಮಾತ್ರವೇ ಈ ಕ್ಷಣದಲ್ಲಿ ನನ್ನ ಬಳಿ ಉಳಿದಿದ್ದಾರೆ. ಆ ನಿನ್ನ ಜೀವನದಲ್ಲಿ ಲಕ್ಷ್ಯ ಯಾವುದೇ ಇರಲಿ, ಧೈರ್ಯ, ಆತ್ಮವಿಶ್ವಾಸ, ನಂಬಿಕೆ ಇಲ್ಲದಿದ್ದರೆ ನಿನ್ನ ಗುರಿ ಎಂದಿಗೂ ನೀನು ಮುಟ್ಟಲು ಸಾಧ್ಯವಿಲ್ಲ. ಇನ್ನೊಬ್ಬ ಮತ್ತೆ ಬಾಬನನ್ನು ಪ್ರಶ್ನಿಸ್ತಾರೆ, ಬಾಬಾ ನನ್ನಲ್ಲಿ ಧೈರ್ಯವನ್ನು ಹೇಗೆ ತುಂಬಿಸಿಕೊಳ್ಳಬೇಕು ಎಂದು. ಆಗ ಬಾಬಾ ನಿರಂತರವಾಗಿ ಧ್ಯಾನ, ಜ್ಞಾನ, ಒಳ್ಳೆಯ ಆಚಾರ ವಿಚಾರ, ನಡತೆಯ ಮೂಲಕ, ನಿನ್ನ ಆತ್ಮವಿಶ್ವಾಸದ ಮೂಲಕ ಹೇಗೆ ಕುಳಿತಾಗ ನಿನ್ನ ಮನಸ್ಸು ಚಂಚಲತೆಯಿಂದ ಆ ಕಡೆ ಈ ಕಡೆ ಓಡಾಡುತ್ತದೆಯೋ, ನಿನ್ನ ಅನೇಕ ಸವಾಲುಗಳನ್ನು ಇಡುತ್ತದೆಯೋ, ನಿನ್ನ ದಾರಿ ತಪ್ಪಿಸಲು ಅದು ಪ್ರಯತ್ನಿಸುತ್ತದೆಯೋ, ಆದರೆ ನೀನು ಧೈರ್ಯವಾಗಿ ದೃಢವಾಗಿ ದಿನನಿತ್ಯ ಸ್ವಲ್ಪ ಸ್ವಲ್ಪವೇ ಧ್ಯಾನ ಮಾಡುತ್ತಾ, ಪೂಜೆಗಳನ್ನು ಮಾಡುತ್ತಾ, ಶ್ರದ್ಧೆ ಇಟ್ಟು ವಿಶ್ವಾಸವಿಟ್ಟು ಧೈರ್ಯದಿಂದ ನನ್ನ ನಾಮ ಜಪವನ್ನು ಮಾಡುತ್ತಾ ಮುನ್ನುಗ್ಗುತ್ತಿದ್ದರೆ ಖಂಡಿತವಾಗಿಯೂ ನಿನ್ನ ಹೆಜ್ಜೆಗಳ ಜೊತೆ ನನ್ನ ಹೆಜ್ಜೆಗಳು ಬೆರೆಯುತ್ತವೆ ಕಂದ. ಆಗ ಒಂದಲ್ಲ ಒಂದು ದಿನ ನೀನು ಧೈರ್ಯದ ಮೂಲಕ ಈ ಜೀವನವನ್ನು ಗೆಲ್ಲುತ್ತೀಯ. ಒಬ್ಬ ವ್ಯಕ್ತಿ ಕೇಳುತ್ತಾನೆ, ಬಾಬಾ ನನಗೆ ಅರಿವಾಯಿತು, ತಿಳಿಯಿತು, ನಿರಂತರವಾಗಿಯೂ ಒಳ್ಳೆಯದರತ್ತ ಧ್ಯಾನ ಮಾಡುತ್ತಾ, ಒಳ್ಳೆಯದನ್ನೇ ಮನಸ್ಸಿನಲ್ಲಿ ಆಲೋಚಿಸುತ್ತಾ, ಒಳ್ಳೆಯದನ್ನೇ ಎಲ್ಲರಿಗೂ ಬಯಸುತ್ತಾ, ಒಳ್ಳೆಯ ರೀತಿಯಲ್ಲಿ ದೃಢವಾಗಿ ಒಳ್ಳೆಯ ವಿಶ್ವಾಸದಿಂದ ನಿನ್ನಲ್ಲಿ ನಂಬಿಕೆ ಅಚಲವಾಗಿಟ್ಟು ಸಾಗಿದರೆ ಖಂಡಿತ ನೀವು ಗುರುವಾಗಿ ನನ್ನ ಮಾರ್ಗದರ್ಶನ ಮಾಡುವುದರ ಜೊತೆಗೆ ನನ್ನ ಪರಿಪೂರ್ಣತೆಯ ಜೀವನಕ್ಕೆ ಒಂದು ದಾರಿಯಾಗಿ ಮಾರ್ಗದರ್ಶನವಾಗಿ ನಿಲ್ಲುತ್ತೀರಾ, ಹಾಗೆ ನನ್ನ ಎಲ್ಲ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೀರಾ ಎನ್ನುವ ನಂಬಿಕೆ ನಾನು ಈಗ ದೃಢವಾಗಿ ಪಡೆದೆ. ಇನ್ನು ನನ್ನ ಜೀವನದಲ್ಲಿ ನಿಮಗೆ ಕೇಳಬೇಕಾದ ಯಾವ ಪ್ರಶ್ನೆಗಳೂ ಉಳಿದಿಲ್ಲ ತಂದೆ ಎಂದು ಬಾಬಾನ ಪಾದಗಳಿಗೆ ಅವರು ವಂದಿಸುತ್ತಾ ಸಭೆಯಿಂದ ಮನೆಗೆ ಮರಳುತ್ತಾರೆ. ಸ್ನೇಹಿತರೆ, ಇದರ ಅರ್ಥ ಏನು ಗೊತ್ತಾ? ನಾವು ದಿನನಿತ್ಯ ಬಾಬಾನ ಸಂದೇಶಗಳನ್ನು ಕೇಳ್ತಾ ಇದ್ದೀವಿ, ಅವರ ಪೂಜೆಗಳನ್ನು ಮಾಡ್ತಾ ಇದ್ದೀವಿ, ಹಾಗೆ ವ್ರತಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಅವರು ಶಿರಡಿಯಲ್ಲಿ ಯಾವ ರೀತಿ ಸರಳತೆಯ ಮೂಲಕ ಉಪದೇಶಗಳನ್ನು ನೀಡಿದ್ರು, ಹಾಗೆ ಸರಳತೆಯ ಮೂಲಕ ಯಾವ ರೀತಿ ಲೋಕವನ್ನೇ ತನ್ನೆಡೆಗೆ ಸೆಳೆದ್ರು, ವಚನಗಳ ಮೂಲಕ ಯಾವ ರೀತಿ ಭರವಸೆಯನ್ನು ಕೊಟ್ಟು ಅದಕ್ಕೆ ಆ ಬದ್ಧರಾಗಿ ಇಂದಿಗೂ ನಿಂತಿದ್ದಾರೋ, ತನ್ನ ಅಚಲವಾದ ದೃಢವಾದ ವಿಶ್ವಾಸದೊಂದಿಗೆ ತಮ್ಮ 11 ವಚನಗಳ ಮೂಲಕ ಭರವಸೆ ಕೊಟ್ಟು ಯಾವ ರೀತಿ ಆ ಭರವಸೆಗಳನ್ನು ಇಂದಿಗೂ ಕೂಡ ಅವರ ವಿಶ್ವಾಸಗಳಲ್ಲಿ ಅಚಲವಾಗಿದ್ದಾರೋ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೇ ಹರಿಸ್ತಾರೆ ಅನ್ನೋ ದೃಢವಾದ ವಿಶ್ವಾಸದೊಂದಿಗೆ ಯಾರು ನಿಲ್ತಾರೋ ಖಂಡಿತವಾಗಿಯೂ ಬಾಬಾ ಅವರ ಜೊತೆ ನಿಲ್ತಾರೆ. ಅವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ಹಾಗೆ ಜೀವನ ಅವರಿಗೆ ಆಗ ಕಷ್ಟ ಆಗಲ್ಲ, ತುಂಬ ಸುಲಭ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಗಂಜಿಯನ್ನೇ ಕುಡಿದ್ರೂ ಪರವಾಗಿಲ್ಲ, ಅದು ಅವರಿಗೆ ಆರೋಗ್ಯವಾಗಿ ಬದಲಾಗುತ್ತೆ, ಶ್ರೇಯಸ್ಸಾಗಿ ಬದಲಾಗುತ್ತೆ, ಅಭಿವೃದ್ಧಿಯಾಗಿ ಬದಲಾಗುತ್ತೆ. ಜೀವನದಲ್ಲಿ ಅವ್ರು ಏನೆಲ್ಲ ಆಸೆ ಪಡ್ತಾ ಇದ್ರೋ ಅವೆಲ್ಲ ಒಂದೊಂದಾಗಿ ಮರಳಿಸ್ತಾ ಹೋಗ್ತಾರೆ ಬಾಬಾ. ಇದೇ ಬಾಬಾನ ಸತ್ಯತ್ವ, ಅಮರತ್ವ, ಹಾಗೆ ಅವರ ಗೋಚರ ಶಕ್ತಿಗಳ ಪವಾಡಗಳ ಲೀಲೆಯಾಗಿದೆ ಸ್ನೇಹಿತರೆ. ಇದನ್ನು ಅರಿಬೇಕಷ್ಟೇ. ಹೊಸ ವರ್ಷ ಎಲ್ಲರ ಬಾಳಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತಂದೇ ತರುತ್ತೆ. ನಾವೆಲ್ಲರೂ ಸೇರಿ ಬಾಬಾನ ಜೊತೆ ಸಾಕ್ತಾ ಇದ್ದೀವಿ. ಈಗಾಗಲೇ ನಾವು ಹೊಸ ವರ್ಷ, ಈ ವರ್ಷನೇ ನಾವು ಬಾಬಾನ ಜೊತೆ ಸಾಕ್ತಾ ಇದ್ದೀವಲ್ವಾ. ಜನ ವರ್ಷಗಳಿಂದಲೇ ಬಾಬಾನ ಭಕ್ತರಾಗಿ ಅವರಲ್ಲಿ ದೃಢ ವಿಶ್ವಾಸ ಇಟ್ಟು ನಡೀತಾ ಇದ್ರೆ, ಕೆಲವರು ಈ ಸಂದೇಶಗಳನ್ನು ನೋಡಿ ಬಾಬಾರವರ ಬಳಿಗೆ ಬರ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮಗೆ ಮುಂದಿನ ವರ್ಷ ಆಯುರ ಆರೋಗ್ಯ, ಅಭಿವೃದ್ಧಿ, ಆಯಸ್ಸು ಒಳ್ಳೆಯ ರೀತಿಯಲ್ಲಿ ನಿಮಗೆ ಕೊಟ್ಟೇ ಕೊಡ್ತಾರೆ ಬಾಬಾ. ಗುರುವಿನ ಮಾರ್ಗದರ್ಶನ, ಗುರುವಿನ ಆಶೀರ್ವಾದವೇ ನಮ್ಮ ತಲೆಯ ಮೇಲಿದೆ ಅಂದರೆ ನಾವು ಯಾವುದಕ್ಕೂ ಭಯಪಡೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಕೆಲವರು ಹೇಳ್ಬೋದು 24ನೇ ಇಸ್ವಿ ಶನಿದೇವರ ಇಸ್ವಿ, ಶನಿದೇವರು ಅಂದರೆ 8ರ ಸಂಖ್ಯೆ ಮೇಲೆ ಬಂದಿದೆ, ಹಾಗಾಗಿ ತುಂಬ ಕಷ್ಟ ಇದೆ, ದುಃಖಗಳು, ಸಮಸ್ಯೆಗಳಿದೆ, ಹಾಗಾಗಿ ತುಂಬ ಹುಷಾರಾಗಿರಿ, ಆ ಪೂಜೆ ಮಾಡಿಸ್ರಿ, ಈ ಪೂಜೆ ಮಾಡಿಸ್ರಿ ಅಂತ ಎಲ್ಲ ಹೇಳ್ಬೋದು ಜ್ಯೋತಿಷ್ಯಗಳು ಸ್ನೇಹಿತರೆ. ಯಾರು ಮನುಷ್ಯರೇ ತಾನೇ, ನಾವು ಜ್ಯೋತಿಷ್ಯರು ಸಹ ಮನುಷ್ಯರೇ ತಾನೇ, ಅವರೇನು ದೇವರಲ್ಲಲ್ಲ. ಇವರು ಎಲ್ಲವನ್ನ ಮೀರಿ ಗುರುವು ಅನ್ನೋ ಒಂದು ಶಕ್ತಿ ಇದೆ ತಾನೇ, ಆ ಶಕ್ತಿಯನ್ನು ನಾವು ನಂಬಬೇಕು. ನಮ್ಮ ಕಣ್ಣಿಗೆ ಕಾಣದೆ ಇರುವ ಅಗೋಚರ ಶಕ್ತಿ ಸದಾ ನಮ್ಮ ಜೊತೆಯಲ್ಲೇ ಇದೆ, ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಆ ಶಕ್ತಿಯನ್ನು ನೀವು ನಂಬ್ರಿ. ಖಂಡಿತವಾಗಿಯೂ ಶನಿದೇವರೇನು ಯಾರಿಗೂ ಕೆಟ್ಟದನ್ನು ಯಾವ ಕಾರಣಕ್ಕೂ ಮಾಡಲ್ಲ. ನಾವೇ ವಿನಾಕಾರಣ ಅವರನ್ನು ನೋಡಿ ಭಯ ಪಡ್ತಾ ಇದ್ದೀವಿ. ಅವರು ಕರ್ಮದಾತ ಆಗಿದ್ದಾರೆ. ನಾವು ಯಾವ ರೀತಿ ಕರ್ಮಗಳನ್ನು ಮಾಡ್ತೀವೋ ಅದಕ್ಕೆ ತಕ್ಕ ಫಲಗಳನ್ನೇ ಕೊಡ್ತಾರೆ ಸ್ನೇಹಿತರೆ. ಶನಿದೇವರು ಕೂಡ ಕರ್ಮದಾತನಾಗಿದ್ದರು, ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ. ಅವರ ಹೃದಯ ಸಹೃದಯವಾಗಿದೆ. ಆದರೆ ಅವ್ರು ನೋಡಲಿಕ್ಕೆ ಕಠೋರವಾಗಿ ಕಾಣಿಸಿದ್ರು, ಅವರ ಹೃದಯ ಮಾತ್ರ ತುಂಬ ಮೃದು ಸ್ನೇಹಿತರೆ. ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಖಂಡಿತವಾಗಿಯೂ ಅವರು ನಮಗೆ ಒಳ್ಳೆಯ ಫಲಗಳನ್ನೇ ಕೊಡಲಿಕ್ಕೆ ಅವರು ಕೂಡ ಹಂಬಲಿಸುತ್ತಾರೆ ಸ್ನೇಹಿತರೆ. ಇದೇ ಉದ್ದೇಶದಿಂದ ಅವರು ನಮ್ಮ ಜೀವನದಲ್ಲಿ ಆಗಮಿಸ್ತಾರೆ, ಒಳ್ಳೆಯ ಕರ್ಮಗಳನ್ನು ಮಾಡಿಸಿ ನಮ್ಮಿಂದ ಪುಣ್ಯ ಕಾರ್ಯಗಳನ್ನು ಮಾಡಿಸ್ಲಿಕ್ಕೆ. ಹಾಗೆ ನಾವು ಬದಲಾಗಲಿಲ್ಲ ಅಂದರೆ ಅದಕ್ಕೆ ತಕ್ಕ ಶಿಕ್ಷೆಗಳನ್ನು ಸಹ ಕೊಡ್ತಾರೆ ಸ್ನೇಹಿತರೆ. ನೀವು ಹೊಸ ವರ್ಷದಿಂದ ಒಂದು ಸಂಕಲ್ಪವನ್ನೇ ಮಾಡಿಬಿಡಿ, ನಾವು ಒಳ್ಳೆಯದನ್ನೇ ಮಾಡ್ತೀನಿ ಅಂತ ಹೇಳಿ ನೀವು ದಿನ ಅವತ್ತಿಂದನೇ ಒಳ್ಳೆಯದನ್ನೇ ಮಾಡಲಿಕ್ಕೆ ಶುರು ಮಾಡಿರಿ. ಒಳ್ಳೆಯದನ್ನೇ ಆಲೋಚಿಸಿರಿ, ಒಳ್ಳೆಯದನ್ನೇ ಯೋಚಿಸಿರಿ, ಒಳ್ಳೆಯದನ್ನೇ ಮಾಡಿರಿ. ಪ್ರತಿಯೊಂದು ನಿರ್ಧಾರಗಳನ್ನು ಒಳ್ಳೆಯ ರೀತಿಯಲ್ಲೇ ತೆಗೆದುಕೊಳ್ಳ್ರಿ, ಪ್ರಾಮಾಣಿಕವಾಗಿರ್ರಿ, ನಿಮ್ಮ ಎಲ್ಲ ನಿರ್ಧಾರಗಳಲ್ಲಿ ದೃಢವಾಗಿರಲಿ ನಿಮ್ಮ ವಿಶ್ವಾಸ. ಹೀಗೆ ನೀವು ಸಾಕ್ತಾ ಹೋದರೆ ಶನಿದೇವರು ಸಹ ನಿಮ್ಮ ಆ ಕರ್ಮಕ್ಕೆ ಸರಿಯಾದ ಫಲಗಳನ್ನೇ ಕೊಡ್ತಾರೆ. ಸಂಖ್ಯೆಗೆ ಬಹಳ ಮಹತ್ವವಿದೆ ಅಂತೆ. ಈ ವರ್ಷವನ್ನು ಶನಿದೇವರು ಆಳ್ತಾರಂತೆ. ಹಾಗಾಗಿ ನಮಗೆ ತುಂಬ ಸಂಕಷ್ಟಗಳು, ನೋವುಗಳು, ಸಮಸ್ಯೆಗಳು ಬಾಧಿಸ್ಬೋದು. ಆ ಪೂಜೆ ಮಾಡಿಸ್ರಿ, ಈ ಹೋಮ ಮಾಡಿಸ್ರಿ ಅಂತ ಕೆಲವರು ಹೇಳ್ಬೋದು. ಭಯ ಪಡಬೇಡ್ರಿ ಸ್ನೇಹಿತರೆ, ಆ ರೀತಿ ಏನೂ ಇಲ್ಲ. ಭಗವಂತನ ಮುಂದೆ, ಅವನ ಕೃಪೆಯ ಆಶೀರ್ವಾದದ ಮುಂದೆ ಯಾವುದೂ ಇಲ್ಲ ಸ್ನೇಹಿತರೆ. ಈ ಕ್ಷಣ ನಮ್ಮ ಜೀವನ ಬದಲಾಗಬೇಕು ಅಂದರೆ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ನಮ್ಮ ಜೊತೆಗಿದ್ದರೆ ಖಂಡಿತವಾಗಿಯೂ ಬದಲಾಗತ್ತೆ. ಹೆದರೋ ಅವಶ್ಯಕತೆ ಇಲ್ಲ. ನಾವು ಒಳ್ಳೆಯರಾಗಿದ್ದೀವಾ, ನಾವು ಒಳ್ಳೆಯದನ್ನು ಆಲೋಚಿಸ್ತಿದ್ದೀವಾ, ಯಾರಿಗೂ ಕೆಟ್ಟದನ್ನು ಬಯಸ್ತಾ ಇಲ್ಲ, ಯಾರಿಗೂ ಕೆಟ್ಟದನ್ನು ಮಾಡ್ತಾ ಇಲ್ಲ, ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇದ್ದೀವಿ, ಒಳ್ಳೆಯದನ್ನೇ ಆಲೋಚನೆ ಮಾಡ್ತಿದ್ದೀವಿ, ನಮ್ಮ ತಂದೆ ತಾಯಿಗಳಿಗೆ ಒಂದು ಆದರವನ್ನು ತೋರಿಸ್ತಾ ಇದ್ದೀವಿ, ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ, ಬಂಧು ಬಳಗಕ್ಕೆ ಯಾರು ಎಷ್ಟೇ ಕೆಟ್ಟದನ್ನು ನಮಗೆ ಬಯಸಿದ್ರು ನಾವು ಕೂಡ ಅವರಿಗೆ ಒಳ್ಳೆಯದನ್ನೇ ಬಯಸ್ತಾ ಇದ್ದೀವಿ ಅನ್ನೋ ಒಂದು ದೃಢ ವಿಶ್ವಾಸ ನಮ್ಮಲ್ಲಿದೆಯಾ? ಯಾರ ಬಗ್ಗೆನೂ ನಮಗೆ ಮತ್ಸರ ಇಲ್ಲ, ಮೋಹ, ಯಾವುದ್ರ ಬಗ್ಗೆನೂ ಅತಿಯಾದ ಮೋಹ ಇಲ್ಲ, ಖಿನ್ನತೆ ಇಲ್ಲ, ಯಾವುದೇ ರೀತಿ ನಮಗೆ ಬಾಧಿಸ್ತಾ ಇಲ್ಲಪ್ಪ, ನಾವು ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇದ್ದೀವಿ, ಸರಳವಾಗಿದ್ರೂ ಪರವಾಗಿಲ್ಲ, ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯಾಗಿ ಶಾಂತವಾಗಿ ಇರೋದ್ರಲ್ಲೇ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇದ್ದೀವಿ ಅನ್ನೋದಾದರೆ ಖಂಡಿತವಾಗಿಯೂ ನೀವು ಯಾವುದೇ ರೀತಿ ಭಯಪಡೋ ಅವಶ್ಯಕತೆ ಇಲ್ಲ. ಇನ್ನೂ ಶನಿದೇವರಿಗೆ ನಿಮ್ಗೆ ಖುಷಿನೇ ಆಗತ್ತೆ ಸ್ನೇಹಿತರೆ. ಅವರು ಕರ್ಮದಾತ. ನಿಮ್ಮ ಕರ್ಮಗಳನ್ನು ನೋಡಿ, ನೀವು ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇರೋ ಕರ್ಮಗಳನ್ನು ನೋಡಿ ಅವರು ತುಂಬ ಖುಷಿ ಆಗ್ತಾರೆ. ಯಾಕಂದರೆ ಶನಿದೇವರಿಗೂ ಸಹ ಎಲ್ಲ ಸೌಭಾಗ್ಯಗಳನ್ನು, ಸಿರಿ ಸಂಪತ್ತುಗಳನ್ನು ಕೊಡುವ ಒಂದು ಒಂದು ಶಕ್ತಿ ಇದೆ, ಅದ್ಭುತ ಶಕ್ತಿಗಳನ್ನೇ ಕೊಡ್ತಾರೆ. ಅವರು ಕೂಡ ಕರ್ಮದಾತ ಅಂದರೆ ಅವರು ಸಹ ನಮಗೆ ಗುರುವಾಗಿ ನಮ್ಮ ಜೀವನದಲ್ಲಿ ಬರ್ತಾರಲ್ವ. ಅವರು ಶನಿದೇವರು ನಮ್ಮ ರಾಶಿಯಲ್ಲಿ ಆಗಮಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಾವು ಒಳ್ಳೆಯ ದಾರಿಯಲ್ಲಿ ಕಾರ್ಪಣ್ಯಗಳನ್ನು, ದುಃಖಗಳನ್ನು, ಮೇಲಿಂದ ಮೇಲೆ ಹೊಡೆತಗಳನ್ನು ಕೊಡ್ತಾರೆ. ಯಾಕೆ ಹೇಳ್ರಿ? ಯಾಕಂದರೆ ನಮ್ಮದು ಕೊನೆಯ ಕ್ಷಣವೇ ಅದು. ಯಾಕಂದರೆ ನಾವು ಎಲ್ಲದಕ್ಕೂ ಬಗ್ಗಿರಲ್ಲ. ಆಗ ಶನಿದೇವರು ಆಗಮಿಸ್ತಾರೆ, ಬಹಳ ಪೆಟ್ಟುಗಳನ್ನು ಕೊಡ್ತಾರೆ. ಈಗಾದರೂ ಇವರು ಸುಧಾರಿಸ್ತಾರೆ ಅಂತ ಹೇಳಿ ಕರ್ಮದಾತನಾಗಿ ಅವರು ನಮ್ಮ ರಾಶಿಗೆ ಬಂದು ನಮ್ಮ ಜೀವನವನ್ನು ಬಹಳ ರೀತಿಯಲ್ಲಿ ಬದಲಾಯಿಸಲು ಬಹಳ ಒಂದು ಶ್ರಮ ಪಡ್ತಾರೆ ಅವರು ಕೂಡ ಗುರುವಾಗಿ ನಿಂತು. ಇವೆಲ್ಲವನ್ನ ಮೀರಿ ನಾವು ಯಾವುದೇ ರೀತಿ ಬದಲಾವಣೆ ಹೊಂದೇ ನಾವು ಇದೇ ರೀತಿಯಲ್ಲಿ ಹಠ ಮಾಡಿ ಮುಂದೆ ಸಾಗಿದರೆ ಆಗ ಅವರು ಶಿಕ್ಷೆ ಕೊಡ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಶನಿದೇವರು ಮುಂದಿನ ವರ್ಷ 24ನೇ ಇಸ್ವಿ 8ರ ಆಗಮನ ಆಗ್ತಾ ಇದೆ, ಹಾಗಾಗಿ ಬಹಳ ಹುಷಾರಾಗಿರ್ಬೇಕು ಅಂತ ಯಾರಾದರೂ ಹೇಳ್ತಾ ಇದ್ದಾರೆ ಅಂದರೆ ಅದ್ರ ಕಡೆ ಗಮನ ಕೊಡಬೇಡ್ರಿ. ನೀವು ಯಾವುದ್ರ ಕಡೆ ಗಮನ ಕೊಡಬೇಕಪ್ಪ ಅಂದರೆ ಒಳ್ಳೆಯದ್ರ ಕಡೆ, ಒಳ್ಳೆಯದನ್ನು ಯೋಚಿಸೋದ್ರ ಕಡೆ, ಒಳ್ಳೆಯದರ ಕಡೆ ನಡೆಯೋದ್ರ ಕಡೆ, ಒಳ್ಳೆಯ ವಿಚಾರಗಳ ಕಡೆ, ನೀವು ಪುಣ್ಯವನ್ನು ವೃದ್ಧಿ ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸ್ರಿ ಸಾಕು. ಕರ್ಮದಾತ ತುಂಬ ಚೆನ್ನಾಗಿ ಫಲಗಳನ್ನೇ ಕೊಡ್ತಾ ಹೋಗ್ತಾರೆ. ಅವರು ಕೂಡ ಪ್ರಸನ್ನರಾಗ್ತಾರೆ. ನಿಮ್ಮ ಈ ವಿಚಾರ, ರೀತಿ ನೀತಿ ನಡವಳಿಕೆಯನ್ನ ಕಂಡು ಶನಿದೇವರು ಕೂಡ, ಆ ಕರ್ಮದಾತನು ಕೂಡ ಸಂತೋಷ ಪಡುವ ಹಾಗೆ ನಮ್ಮನ್ನು ನಾವು ಅಭಿವೃದ್ಧಿ ಪಡಿಸ್ಕೊಳ್ಳೋಣ. ಖಂಡಿತವಾಗಿಯೂ ನಮ್ಮ ಜೀವನ ಹೊಸ ವರ್ಷ ಬಹಳ ಆನಂದಮಯವಾಗಿರುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಈ ಹೊಸ ವರ್ಷಕ್ಕೆ ನಮಗೆ ಬರಲ್ಲ. ನಮ್ಮ ಒಂದು ವಿಶ್ವಾಸ ದೃಢವಾಗಿರಬೇಕು, ಧೈರ್ಯವಾಗಿರಬೇಕು, ನಾವು ಒಳ್ಳೆ ರೀತಿಯಲ್ಲಿ ಇರಬೇಕು, ನಾವು ಯಾವುದಕ್ಕೂ ಭಯ ಪಡಬಾರ್ದು, ದುರ್ಬಲವಾದ ವ್ಯಕ್ತಿತ್ವವನ್ನು ಹೊಂದಬಾರ್ದು. ಯಾಕಂದ್ರೆ ನಾವು ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇದೀವಲ್ಲ, ಈಗಾಗಲೇ ನಾವೆಲ್ಲರೂ ಗುರುವಿನತ್ತ ಸಾಗಿ ಗುರುವಿನ ಮಾರ್ಗದರ್ಶನದಲ್ಲೇ ನಡೀತಾ ಇದ್ದೀವಿ ಅಂದಮೇಲೆ ಗುರುವೇ ನಮ್ಮ ಜೊತೆಗಿದ್ದಾರೆ ಅಂದರೆ ಕರ್ಮದಾತನೂ ಕೂಡ ನಮಗೆ ಗುರುವಿನ ಮಾರ್ಗದರ್ಶನವನ್ನೇ ನೀಡಲಿಕ್ಕೆ ಬಂದಿದ್ದಾರೆ. ಅವರ ಮಾರ್ಗದರ್ಶನವನ್ನು ಸಹ ನಾವು ತೆಗೆದುಕೊಳ್ತಾ ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಳ್ತಾ ನಾವು ಒಳ್ಳೆ ರೀತಿಯಲ್ಲಿ ಸಾಗಿದರೆ ಖಂಡಿತವಾಗಿಯೂ ಯಾವುದೂ ನಮಗೆ ತೊಂದರೆ ಆಗಲ್ಲ. ಶನಿದೇವರು ಯಾವುದೇ ರೀತಿ ತೊಂದರೆಗಳನ್ನು ಕೊಡಲ್ಲ ಸ್ನೇಹಿತರೆ. ಹಾಗಾಗಿ ಮುಂದಿನ ವರ್ಷವೂ ನೀವು ಯಾವುದೇ ರೀತಿ 24ನೇ ಇಸ್ವಿ 8ರ ಸಂಖ್ಯೆ ಮೇಲೆ ಬಂದಿದೆ, ಶನಿದೇವರ ಒಂದು ಬಹಳ ಪ್ರಭಾವ ಬೀರುತ್ತೆ. ಹಾಗಾಗಿ ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಯಾವುದೇ ರೀತಿ ಭಯ ಪಡಬೇಡ್ರಿ. ಒಳ್ಳೆ ರೀತಿಯಲ್ಲಿ ನಮ್ಮ ಸುಸಂಸ್ಕೃತ ನಡವಳಿಕೆಗಳಿದ್ರೆ ಖಂಡಿತವಾಗಿ ಅದಕ್ಕೆ ತಕ್ಕ ಫಲಗಳನ್ನೇ ಕರ್ಮದಾತ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ದೇಶದಲ್ಲಿ ಬಾಬಾನು ಕೂಡ ಅದನ್ನೇ ಹೇಳಿದ್ದು ತಾನೆ. ಬಾಬಾರವರು ಪವಾಡಗಳನ್ನ ಮಾಡ್ತಾರಂತೆ, ಚಮತ್ಕಾರಗಳನ್ನ ಮಾಡ್ತಾರಂತೆ, ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅಂತ ಹೇಳಿ ಮೊದಲು ಮೊದಲಿಗೆ ಸಿಕ್ಕಾಪಟ್ಟೆ ಬಾಬಾರವರನ್ನ ಪೂಜೆಗಳನ್ನ, ವ್ರತಗಳನ್ನ ಹಾಗೂ ಅವರ ಸಂದೇಶಗಳನ್ನ ಕೇಳಲಿಕ್ಕೆ ಶುರು ಮಾಡ್ತಾರೆ.
ನಂತರ ಏನಾಗುತ್ತೆ ಅಂದರೆ ಅವರಿಗೆ ಒಂದು ಕೇಳ್ತಾ ಕೇಳ್ತಾ ಒಂದು 3 ತಿಂಗಳು 4 ತಿಂಗಳು ಕೇಳಿರ್ತಾರೆ. ಆದರೂ ಅವರಲ್ಲಿ ಪರಿವರ್ತನೆ ಹೊಂದೋದೇ ಇಲ್ಲ, ಏನೂ ಪರಿವರ್ತನೆ ಆಗಲ್ಲ, ಇರೋ ಅಷ್ಟೇ ಕಷ್ಟಗಳಿರ್ತವೆ, ಸಮಸ್ಯೆಗಳಿರ್ತವೆ. ಆಗ ಏನು ಮಾಡ್ತಾರೆ ಅವರು, ಹಿಂದಕ್ಕೆ ಸರ್ದು ಬಿಡ್ತಾರೆ. ಅಯ್ಯೋ ಎಲ್ಲ ದೇವರು ಬಾಬಾನೂ ಅಷ್ಟೇ, ನಮಗೆ ನಾವು ಬಾಬನ ಪೂಜೆ ಮಾಡಿದ್ವಿ, ವ್ರತ ಮಾಡಿದ್ವಿ, ಹಾಗೆ ಎಲ್ಲ ಥರದ್ದು ಮಾಡಿದ್ವಿ, ನಾವು ಏನೂ ಒಳ್ಳೇದಾಗಲಿ, ಶಿರ್ಡಿಗೂ ಹೋಗಿ ಬಂದ್ವಿ, ಏನು ಮಾಡಿದ್ರು ಒಳ್ಳೇದಾಗಿಲ್ಲ ಅಂತೇಳಿ ಹಿಂದೆ ಸರಿತಾರೆ. ಅಲ್ಲಿ ಏನಾಗಿತ್ತು ಹೇಳ್ರಿ, ಬಾಬಾನ ಸಭೆಗೆ ಎಷ್ಟು ಜನ ಬಂದಿದ್ರು? ಮೊದಲಿನ ದಿನ 1000 ಜನ ಬಂದಿದ್ರು, ಹೌದಾ? ಬಾಬಾರವ್ರು ಏನು ಮಾಡಿದ್ರು, ಮೌನವಾಗಿ ಸಭೆಗೆ ಏನೂ ಉಪದೇಶವನ್ನು ಕೊಡಲಿಲ್ಲ, ಹಾಗೆಯೇ ಮರಳಿ ಹೋದ್ರು. ಇದೇ ರೀತಿ ದಿನನಿತ್ಯ ಮಾಡಿದಾಗ ನಾವೇನು ಮಾಡಿದ್ವಿ, ಸಿಟ್ಟು ಮಾಡ್ಕೊಂಡ್ವಿ, ಬಾಬಾ ಏನು ಕೊಡಲ್ಲ, ದಿನನಿತ್ಯ ಜನಸಂಖ್ಯೆ ಕಡಿಮೆ ಆಗ್ತಾ ಹೋಯ್ತು. ಕೊನೆಗುಳಿದಿದ್ದೆಷ್ಟು ಜನ? 15 ಜನ. ಆ 15 ಜನ ನಿಜವಾಗ್ಲೂ ದೃಢವಾದ ಮನಸ್ಸಿನಿಂದ ಧೈರ್ಯವಾಗಿ ನಿಂತಿದ್ರು. ಏನಾಗುತ್ತಾಗ್ಲಿ, ಬಾಬಾ ಉಪದೇಶಗಳನ್ನು ಕೊಡ್ಲಿ ಬಿಡ್ಲಿ, ಅದು ಏನಾಗುತ್ತೋ ಆಗ್ಲಿ, ನನ್ನ ವಿಶ್ವಾಸದಲ್ಲಿ ನಾನು ದೃಢವಾಗಿ ನಿಲ್ಲನ, ಧೈರ್ಯವಾಗಿ ನಿಲ್ಲನ ಅಂತ ಅವ್ರು ನಿಂತಿದ್ರು. ಅವರೇ ಬಾಬಾನ ಒಂದು ಲೀಲೆಗಳನ್ನ, ಪವಾಡಗಳನ್ನ ಕಂಡ್ರು, ಕಣ್ಣಾರೆ ಕಂಡ್ರು, ಅದನ್ನ ಲೋಕದ ಮೂಲೆ ಮೂಲೆಗೂ ಹಂಚಿದ್ರು, ಸಾರಿದ್ರು. ಅದ್ರ ಮೂಲಕ ಈಗ ಶಿರ್ಡಿ ತುಂಬಿ ತುಳುಕ್ತಾ ಇದೆ ಸ್ನೇಹಿತರೆ. ಇದೇ ರೀತಿ ಬಾಬಾರವರು ಆಯ್ಕೆ ಮಾಡ್ಕೊಳ್ಳೋದು ಸ್ನೇಹಿತರೆ. ಇದನ್ನ ನೀವು ಮೊದಲು ಯಾವಾಗ ಅರ್ಥ ಮಾಡ್ಕೊಳ್ತೀರೋ ಆವಾಗ ನಿಮ್ಮ ಜೀವನ ಆ ಕ್ಷಣಕ್ಕೆ ಬದಲಾಗತ್ತೆ. ಇದು ಬರೆದಿಟ್ಕೊಡ್ರಿ ಬೇಕಾದ್ರೆ. ನೀವು ಈ ರೀತಿ ದೃಢವಾದ ವಿಶ್ವಾಸ ಇಟ್ಕೊಂಡು ಯಾವತ್ತು ಒಂದು ಸಾಗಬೇಕು ಅಂತ ತೀರ್ಮಾನ ಮಾಡ್ತೀರೋ ಆ ಕ್ಷಣ ನಿಮ್ಮ ಜೀವನ ಬದಲಾಗತ್ತೆ ಸ್ನೇಹಿತರೆ. ಇದು ಕಡಾಖಂಡಿತವಾಗಿಯೂ ಸತ್ಯ. ಹೊಸ ವರ್ಷ ಬರ್ತಾ ಇದೆ ಅಂತ ಯಾವುದೇ ರೀತಿ ಹೆದರೋ ಅವಶ್ಯಕತೆ ಇಲ್ಲ. ಈ ಹೊಸ ವರ್ಷಕ್ಕೆ ನೀವು ಗುರುವಿನ ಜೊತೆಗೆ ನೀವು ಈ ಹೊಸ ವರ್ಷವನ್ನು ಸ್ವಾಗತ ಮಾಡ್ತಾ ಇದ್ದೀರಿ ಅಂದಮೇಲೆ ಖಂಡಿತವಾಗಿಯೂ ನಿಮಗೆ ಗುರುವಿನ ರಕ್ಷಣೆ, ಮಾರ್ಗದರ್ಶನ ಇದೆ. ಅಂದಮೇಲೆ ನಿಮ್ಗೆ ಯಾವುದೇ ರೀತಿ ಕೆಟಕಾಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಶನಿದೇವರು ಸಹ ನಿಮ್ಮ ಒಳ್ಳೊಳ್ಳೆಯ ಕರ್ಮಗಳನ್ನು ನೀವು ಒಳ್ಳೆ ರೀತಿಯಲ್ಲಿ ಬದಲಾಗಿರೋದನ್ನು ನೋಡಿ ಅವರೂ ಸಹ ಪ್ರಸನ್ನರಾಗ್ತಾರೆ. ಅವರಿಗೂ ಅವರ ಆಶೀರ್ವಾದವೂ ಸಹ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಹಾಗಾಗಿ ನಾವೆಲ್ಲ ಯಾವುದೇ ರೀತಿ ಭಯಪಡೋ ಅವಶ್ಯಕತೆ ಇಲ್ಲ. ಹೊಸ ವರ್ಷವನ್ನು ಒಳ್ಳೆಯ ರೀತಿಯಲ್ಲಿ ಸ್ವಾಗತಿಸೋಣ ಸ್ನೇಹಿತರೆ. ಹಿಂದೂಗಳಿಗೆ ಯುಗಾದಿ ಹಬ್ಬ ಒಂದು ಹೊಸ ವರ್ಷ ಆಗಿದೆ, ಆದರೂ ಕೂಡ ಒಂದು ಆಚರಣೆಯನ್ನು ಪಾಲಿಸ್ತಾ ಬಂದಿದ್ದೀವಿ ಅಂದರೆ ಅದನ್ನು ನಾವು ಸರಳ ರೀತಿಯಲ್ಲಿ ಒಂದು ಬೆಳಗ್ಗೆ ಏಳೋದು, ಸ್ನಾನ ಮಾಡೋದು, ದೇವರಿಗೆ ಒಂದು ದೀಪ ಬೆಳಗೋದ್ರ ಮೂಲಕ, ದೇವರ ನಾಮ ಜಪವನ್ನು ಬರೆಯೋದ್ರ ಮೂಲಕ, ದೇವರ ನಾಮ ಸ್ಮರಣೆಯನ್ನು ಮಾಡೋದ್ರ ಮೂಲಕ, ಕುಟುಂಬದಲ್ಲಿ ಒಂದು ಪಾಯಸವನ್ನು ಮಾಡಿಕೊಂಡು ಒಬ್ರಿಗೊಬ್ರು ಬೆರೆತು ಅದನ್ನು ತಿನ್ನೋದ್ರ ಮೂಲಕ, ಸಿಹಿಯಾದ ನಾಲ್ಕು ಮಾತುಗಳನ್ನು ಮಾತಾಡ್ತಾ, ಒಳ್ಳೆ ವಿಚಾರಗಳನ್ನು ಮಾತಾಡ್ತಾ, ಒಳ್ಳೆ ರೀತಿಯಲ್ಲಿ ಬಾಳುವುದರ ಮೂಲಕ ಒಳ್ಳೆಯ ಜೀವನದಲ್ಲಿ ಒಳ್ಳೊಳ್ಳೆಯ ವಿಚಾರಗಳನ್ನು ನಾವು ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅನ್ನೋದು ಚರ್ಚೆ ಮಾಡುವುದರ ಮೂಲಕ ನಾವು ಹೊಸ ವರ್ಷವನ್ನು ಸ್ವಾಗತಿಸೋಣ. ಹಾಗೆ ಅದರ ರೀತಿಯಲ್ಲೇ ನಾವು ಬಾಳೋಣ. ಅದು ಬಿಟ್ಟು ರಾತ್ರಿ 12 ಗಂಟೆವರೆಗೂ ಹೊರಗಡೆ ಹೋಗೋದು, ಮನೆಯಿಂದ ಹೊರಗಡೆ ಪಾರ್ಟಿ ಮಾಡೋದು, ಸಂಕಷ್ಟಗಳಿಗೆ ಸಿಲುಕೋದು, ಇದೇ ತಾನೇ ಕರ್ಮ ಅನ್ನೋದು. ಇದು ಕರ್ಮಕ್ಕೆ ತಕ್ಕ ಫಲ ಮತ್ತೆ ಶನಿದೇವರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ನಾವೇ ರಾತ್ರಿ ಏನು ತಿನ್ನಬಾರ್ದು ಅನ್ನತ್ತೆ ಶಾಸ್ತ್ರ 12 ಗಂಟೆ ಮೇಲೆ. ಆದರೆ ನಾವು 12 ಗಂಟೆ ಮೇಲೆ ಆ ಮೊಟ್ಟೆ ಹಾಕಿರೋ ಕೇಕನ್ನು ತಂದು ಅದನ್ನು ಕಟ್ ಮಾಡಿ ಅದನ್ನು ತಿಂದು ಮುಖಕ್ಕೆಲ್ಲ ಬಳ್ಕೊಂಡು ಈ ರೀತಿ ಒಳ್ಳೆಯ ಆಚರಣೆ ಮಾಡೋ ಬದಲು ದೀಪವನ್ನು ಬೆಳಗಿ ನಮ್ಮ ಜೀವನವನ್ನು ಬೆಳಗಿಸು ತಂದೆ ಅಂತ ಹೇಳಿ ಭಗವಂತನ ಮುಂದೆ ಪ್ರಾರ್ಥನೆ ಮಾಡಿ ನಮ್ಮ ಹೊಸ ವರ್ಷವನ್ನು ಶುರು ಮಾಡೋ ಬದಲು ಕೇಕ್ ತಂದು ಅದನ್ನು ರಾತ್ರಿ ಮೊಟ್ಟೆ ಹಾಕಿರೋ ಕೇಕ್ ತಂದು 12 ಗಂಟೆ ರಾತ್ರಿ ಅದನ್ನು ಕಟ್ ಮಾಡಿಕೊಂಡು ತಿಂದು ಈ ರೀತಿ ಹೊಸ ವರ್ಷವನ್ನು ಸ್ವಾಗತಿಸ್ತಾರ? ಈ ರೀತಿ ಯಾವುದೇ ಕಾರಣಕ್ಕೂ ಸ್ವಾಗತ ಮಾಡೋದು ಇದು ಸರಿಯಲ್ಲ. ಯಾಕೊತ್ತಾ, ಇದರಿಂದ ನಾವು ತುಂಬ ಅನಾಹುತಗಳಿಗೆ ಈಡಾಗಬೇಕಾಗತ್ತೆ. ಆ ದಿನ ನಾವು ಸಂತೋಷ ಪಡ್ಬೋದು ಆ ಕ್ಷಣಕ್ಕಷ್ಟೇ, ಆದರೆ ಆ ಕ್ಷಣವೇ ಒಬ್ಬೊಬ್ಬರಿಗೆ ಶಿಕ್ಷೆ ಸಿಕ್ಬಿಡುತ್ತೆ. ಪೊಲೀಸ್ನವ್ರು ಬಂದು ಹೊಡೆಯೋದು, ಇಲ್ಲ ಏನೋ ಒಂದು ಸಮಸ್ಯೆ ಆಗೋದು, ಜಗಳ ಆಗೋದು, ಒಬ್ರಿಗೊಬ್ರು ಹೊಡ್ಕೊಳ್ಳೋದು, ಈ ರೀತಿ ಜಗಳ ಸಮಸ್ಯೆಗಳು ಎಷ್ಟೋ ರೀತಿಲಿ ನಾವು ಕೇಳಿದ್ವಿ. ನಮ್ಮೂರಲ್ಲೂ ಸಹ ಒಂದೆರಡು ವರ್ಷದ ಹಿಂದೆ ಒಬ್ರಿಗೊಬ್ರು ಚಾಕು ಹಾಕೊಂಡು ಸತ್ತೋಗಿದ್ದು ಉಂಟು ಸ್ನೇಹಿತರೆ. ಈ ರೀತಿ ಎಲ್ಲ ನಾವು ಕೆಟ್ಟ ಕೆಟ್ಟದಾಗಿ ಆಚರಣೆ ಮಾಡುವ ಪದ್ಧತಿಯನ್ನು ಬೆಳೆಸ್ಕೊಂಡಿರೋದ್ರಿಂದಲೇ ಈ ರೀತಿ ಅನಾಹುತಗಳು ನಮಗೆ ಭಗವಂತ ಶಿಕ್ಷೆ ಕೊಡುವ ರೂಪದಲ್ಲಿ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು 12 ಗಂಟೆ ರಾತ್ರಿಯಲ್ಲಿ ನಮ್ಮನೇಲೇ ಇರೋಣ. ಮುನ್ನ ಭಗವಂತನಿಗೊಂದು ಪ್ರಾರ್ಥನೆ ಮಾಡಿಕೊಂಡು, ಭಗವಂತ ಇಷ್ಟು ದಿನ ನಾವು ಯಾವುದೋ ರೀತಿಯೋ ತಿಳಿಯದೋ ತಪ್ಪುಗಳನ್ನು ಮಾಡಿದ್ದೀವಿ ತಂದೆ, ಇನ್ನು ಮುಂದಾದರೂ ನಮ್ಮ ಜೀವನ ಹೊಸದೊಂದು ರೀತಿಯಲ್ಲಿ ಸಾಗಲಿ, ನಾವು ಪರಿವರ್ತನೆಗೊಂಡಿದ್ದೀವಿ, ನಮ್ಮ ಜೀವನವನ್ನು ಅನೇಕ ರೀತಿಯಲ್ಲಿ ನಾವು ಬದಲಾವಣೆ ಮಾಡ್ಕೊಂಡಿದ್ದೀವಿ, ಇನ್ನು ನಮ್ಮ ಮುಂದಿನ ಜೀವನ ಒಳ್ಳೆ ರೀತಿಯಲ್ಲಿ ಸಾಗಲಿಕ್ಕೆ ಆಶೀರ್ವಾದ ಮಾಡಪ್ಪ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಮಲಗೋಣ. ಖಂಡಿತವಾಗಿಯೂ ನಾವು ಬೆಳಗ್ಗೆ ಏನು ಹೇಳ್ತೀವಲ್ಲ, ನಮಗೆ ಜೀವನದಲ್ಲಿ ಹೊಸದೊಂದು ಆನಂದ ಸಂತೋಷ ಸಿಗುತ್ತೆ. ಒಂದು ಪಾಯಸ ಮಾಡಿಕೊಂಡು ಭಗವಂತನಿಗೆ ದೀಪವನ್ನು ಬೆಳಗ್ಗೆ ಆ ರೀತಿ ನಮ್ಮ ಹೊಸ ವರ್ಷವನ್ನು ಶುರು ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಪರಿವರ್ತನೆಗೊಂಡು ನಮ್ಮ ದಿನವನ್ನು ಶುರು ಮಾಡ್ತಾ ಹೋಗೋಣ ಸ್ನೇಹಿತರೆ. ಖಂಡಿತವಾಗಿ ಒಳ್ಳೆಯದಾಗತ್ತೆ. ಈ ವಿಚಾರ ನಿಮಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಇಷ್ಟ ಆಗಿದೆ ಅಂದರೆ ಒಂದು ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ತುಂಬ ಜನಕ್ಕೆ ಈ ಸಂದೇಶವನ್ನು ರವಾನಿಸಿ. ನಾವು ಕೇಕ್ ತಿನ್ನಲೇಬೇಕು ಅಂತ ಹೇಳಿದವರು ತಿನ್ಬೇಡ್ರಿ, ಅದ್ರ ಬದಲು ಏನಾದರೂ ಒಂದು ಸಿಹಿಯನ್ನು ಮಾಡಿಕೊಂಡು ತಿನ್ನಿರಿ. ಖಂಡಿತ ನಿಮ್ಮ ಮನೆಯಲ್ಲೇ ಏನೋ ನಿಮ್ಮ ಕೈಯಾರೆ ಏನೋ ಒಂದು ಕೇಸರಿ ಬಾತೋ ಏನೋ ಒಂದು ಪಾಯಸನೋ ಮಾಡ್ಕೊಂಡು ನೀವು ಮಾಡಲೇಬೇಕಪ್ಪ, ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರೆ ಅಂದರೆ ಈ ರೀತಿ ಅಭ್ಯಾಸಗಳನ್ನು ಮಾಡಿಸಿ ನಿಮ್ಮ ಮಕ್ಕಳಲ್ಲಿ ಹೊಸದೊಂದು ಆಲೋಚನೆಯನ್ನು ಮೂಡಿಸುವ ಮೂಲಕ ದೀಪವನ್ನು ಬೆಳಗ್ರಿ. ಖಂಡಿತವಾಗಿ ಆ ಹೊಸ ವರ್ಷ ನಿಮ್ಮ ಮಕ್ಕಳಿಗೆ ಹೊಸ ಬದಲಾವಣೆ ತರಬೇಕು. ಓ, ನಮ್ಮ ಮನೆಯಲ್ಲಿ ನಾವು ಆ ರೀತಿ ಆಚರಣೆ ಮಾಡಲಿಲ್ಲಪ್ಪ, ನಾವು ಹೊಸದಾಗಿ ನಮ್ಮಮ್ಮ ದೀಪವನ್ನು ಹಚ್ಚಿ ಭಗವಂತನ ನಾಮಸ್ಮರಣೆಯನ್ನು ನಮ್ಮ ಕೈಯಲ್ಲಿ ಮಾಡಿಸಿದ್ರು, ಹಾಗೆ ಒಂದು ಸಿಹಿಯನ್ನು ಮಾಡಿದ್ರು, ಅದನ್ನು ತಿಂದು ನಾವು ಭಗವಂತನಿಗೆ ಸ್ಮರಣೆ ಮಾಡಿಕೊಂಡು ಮಲ್ಕೊಂಡ್ವಿ. ಈ ರೀತಿ ಆಚರಣೆಯನ್ನು ನಾವು ಮಾಡಿದ್ವಿ ಅಂತ ಅವರು ಹಂಚ್ಕೊಳ್ಳೋ ಹಾಗೆ ಮಾಡ್ರಿ. ಈ ರೀತಿ ಒಂದು ಅವರು ಹಂಚ್ಕೊಂಡಾಗ ಇನ್ನೊಬ್ರಿಗೂ ಸಹ ಅದು ಪ್ರೇರಣೆಯಾಗಿ ಸಿಗತ್ತೆ ಅಲ್ವಾ. ಅದು ಬಿಟ್ಟು ಅದು ಇದು ಅನಾವಶ್ಯಕವಾದ ಆಚರಣೆ, ವರ್ಷದ ದಿನ 12 ಗಂಟೆಗೆ ಎಲ್ಲೋ ಯಾವುದೋ ರೋಡಲ್ಲಿ ಆಚರಣೆ ಮಾಡೋದು, ಕುಣಿಯೋದು, ಈ ರೀತಿ ಎಲ್ಲ ಮಾಡಿ ಆಚರಣೆ ಮಾಡಿ ಸಂಕಷ್ಟಗಳಿಗೆ ಸಿಲುಕ್ತೀವಲ್ವ. ಎಷ್ಟೋ ವಿಚಾರಗಳನ್ನು ನೀವೀಗಾಗಲೇ TV ನ್ಯೂಸ್ಗಳಲ್ಲಿ ಕೇಳ್ತಾ ಇದ್ದೀರಲ್ವ. ಈ ರೀತಿ ಆಯಿತು, ಹುಡುಗ ಹುಡುಗಿಯರು ಸೇರಿ ಹೊರಗಡೆ ಹೋಗಿ ಹೊಸ ವರ್ಷದ ಆಚರಣೆ ಹೋಗಿದ್ರು, ಹುಡುಗಿನೇ ಇರಲಿಲ್ಲ, ಕಳೆದು ಹೋಗ್ಬಿಟ್ಲು, ಕಿಡ್ನಾಪ್ ಆಗಿಬಿಟ್ಲು, ಹಾಗೆ ಹುಡುಗಂಗೆ ಹುಡುಗ ಹೊಡ್ಕೊಂಡು ಚಾಕು ಹಾಕೊಂಡು ಚುಚ್ಕೊಂಡು ಸತ್ತೋದ್ರು. ಈ ರೀತಿ ಎಷ್ಟೋ ವಿಚಾರಗಳನ್ನು ಕೇಳಿದಿರಿ ಅಂದಮೇಲೆ ಇವೆಲ್ಲ ಇವೇ ಕರ್ಮದಾತನ ಕರ್ಮ ಫಲಗಳು ಸ್ನೇಹಿತರೆ. ಈ ರೀತಿ ನಾವು ಹೊಸ ವರ್ಷಕ್ಕೆ ಕಾಲಿಡುವಾಗ, ಈ ರೀತಿ ನಾವು ಹೊಸ ವರ್ಷವನ್ನು ಸ್ವಾಗತಿಸಿದಾಗ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಅದೇ ನಾವು ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಿದಾಗ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಹೇಳೋ ಯಾವ ರೀತಿ ಬೀಜಗಳನ್ನು ಬಿತ್ತುತ್ತೀವೋ ಅದೇ ರೀತಿಯ ಫಲಗಳನ್ನು ನಾವು ಸ್ವೀಕರಿಸ್ತೀವಿ ಅಂತ ಹೇಳಿ. ಹಾಗಾಗಿ ನಾವೆಲ್ಲರೂ ಸೇರಿ ಸ್ಮರಣೆ ಮಾಡುವುದರ ಜೊತೆಗೆ ನಮ್ಮ ಹೊಸ ವರ್ಷವನ್ನು ಶುರು ಮಾಡೋಣ. ಅದರಿಂದ ನಮಗೆ ಯಾವುದೇ ರೀತಿ ದೋಷಗಳಾಗಲಿ, ಯಾವುದೇ ರೀತಿ ಕಾಡಾಟಗಳಾಗಲಿ, ಯಾವುದೇ ರೀತಿ ಹಿಂಸೆಗಳು, ಬಾಧೆಗಳು ನಮ್ಮನ್ನು ಬಾಧಿಸೋಲ್ಲ.
ನಾವು ಒಳ್ಳೆಯದನ್ನು ಅನುಸರಿಸೋದ್ರ ಮೂಲಕ ನಮ್ಮ ಮಕ್ಕಳಿಗೂ ಒಳ್ಳೆಯ ಸಂದೇಶವನ್ನೇ ಉಳಿಸಿ ಹೋಗ್ತೀವಲ್ವ. ಅವರು ಸಹ ಅದೇ ರೀತಿ ಆಚರಣೆಗಳನ್ನು ಮಾಡ್ತಾರೆ, ಅವರು ಸಹ ಅರ್ಥಕೊಳ್ತಾರೆ. ಈಗ ಅವ್ರದ್ದು ಸಣ್ಣ ಮನಸ್ಸು, ತುಂಬ ಮುಗ್ಧವಾದ ಮನಸ್ಸು, ಅದಕ್ಕೆ ನಾವು ಏನು ತುಂಬ್ತೀವೋ ಅದು ಅದು ಚೆನ್ನಾಗಿ ತುಂಬಿಸ್ಕೊಳ್ಳುತ್ತೆ, ಅದನ್ನು ಸಾಯೋವರೆಗೂ ಅದು ನೆನ್ಪಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ಅದಕ್ಕೆ ಒಳ್ಳೆ ಒಳ್ಳೆಯ ವಿಚಾರಗಳನ್ನೇ ತುಂಬಿಸ್ಬೇಕು ಸ್ನೇಹಿತರೆ. ಈ ಸಂದೇಶ ನಿಮಗೆ ಇಷ್ಟ ಆಯಿತು ಅಂದರೆ ಬಾಬನಿಗೋಸ್ಕರ ಒಂದು ಸಾಯಿರಾಮ್ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಹೊಸ ವರ್ಷವನ್ನು ಶುರು ಮಾಡೋಣ. ನಮಸ್ತೆ ಎಲ್ಲರಿಗೂ, ಹೊಸ ವರ್ಷದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಈ ಹೊಸ ವರ್ಷ ಹರ್ಷವನ್ನು ತರಲಿ. ಹಾಗೆ ಕಹಿ ಹಾಗೂ ಸಿಹಿ ಸಮ ಪ್ರಮಾಣದಲ್ಲಿ ನಮ್ಮ ಜೀವನದಲ್ಲಿ ಬಂದು ಹೋಗ್ತಾ ಇರುತ್ತೆ. ಕಹಿ ಬಂದಾಗ ಧೈರ್ಯವಾಗಿರಿ, ಆತ್ಮವಿಶ್ವಾಸದಿಂದಿರಿ. ಹಾಗೆ ಸುಖ ಬಂದಾಗ ಹಿಗ್ಗದಿರಿ. ಎಲ್ಲವನ್ನ ಸಮಾನ ಚಿತ್ತದಿಂದ ಸ್ವೀಕರಿಸ್ತಾ ನಮ್ಮ ಜೀವನವನ್ನು ಒಂದು ಒಳ್ಳೆಯ ಆದರ್ಶದ ರೀತಿಯಲ್ಲಿ ಪರಿವರ್ತನೆಗೊಳಿಸ್ಕೊಳ್ತಾ ಸಾಧಾರಣವಾಗಿ ಸರಳವಾಗಿ ಒಳ್ಳೊಳ್ಳೆಯ ಆಚರಣೆಗಳನ್ನು, ನಮ್ಮ ಸಂಸ್ಕಾರ ರೀತಿ ನೀತಿಗಳನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಸಾಗೋಣ ಅಂತ ಹೇಳಿ ತಿಳಿಸ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.